ಈ ತರ ವ್ಯವಸ್ಥೆ ಎಲ್ಲೂ ಕೂಡ ನಿಮಗೆ ಸಿಗಲ್ಲ. ಬನ್ನಿ, 2 ದಿನ ಇದ್ದಿ 4 ಸತಿ ಹಾಲೆಲ್ಲ ಕರ್ದಿ ಯಾವ ತೊಟ್ಟಲ್ಲಿ ಹಾಲು ಬಂತು ಮತ್ತೆ ಎಷ್ಟು ಲೀಟ್ರ್ ಹಾಲು ಕೊಡ್ತೈತೆ, ಸಾಧು ಗುಣ ಯಾವ ಥರ ಐತೆ ಎಲ್ಲಾನು ಕೂಡ ಪ್ರೂಫ್ ಸಮೇತ ನೋಡಿ ಹಸುಗಳನ್ನ ತಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. kote farmers YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ಒಳ್ಳೆ HF ಹಸು ಒಂದು ಮಾರಾಟಕ್ಕೋಸ್ಕರ ಐತೆ. ಆದಷ್ಟು ಕರುನು ಕೂಡ ಹಾಕೈತೆ, ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಬರ್ತೈತೆ, ಆದಷ್ಟು ಬೆಲೆನೂ ಕೂಡ ತುಂಬ ಕಡಿಮೆನೇ ಐತೆ. ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕಾಲ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಈಗ ಆದಷ್ಟು ಪ್ರೂಫ್ ಸಮೇತನೇ ಎಲ್ಲ ಮಾಹಿತಿನೂ ಕೂಡ ನಿಮಗೆ ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ನೋಡಿ ಫ್ರೆಂಡ್ಸ್, ಇದೇ ಹಸು ಇವತ್ತು ಮಾರಾಟಕ್ಕೋಸ್ಕರ ಇರೋದು. ಆದಷ್ಟು ಒಳ್ಳೆ ಹೆಣ್ಕರುನು ಕೂಡ ಹಾಕೈತೆ, ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಬರ್ತೈತೆ. ಮತ್ತೆ ಪಕ್ಕ ಹಳ್ಳಿ ಕಡೆ ಹಸು, ಆದಷ್ಟು ರೈತರ ಕೈದಲ್ಲೇ ಇರೋ ಹಸು ತುಂಬಾನೇ ಚೆನ್ನಾಗೈತೆ, ಬೆಲೆನೂ ಕೂಡ ಕಡಿಮೆನೇ ಐತೆ. ಬನ್ನಿ, ಈಗ ಮೇಯೋದ್ರಲ್ಲಿ ಮತ್ತೆ ಹಾಲು ಕರಿಯೋದನ್ನು ಕೂಡ ಎಲ್ಲಾನು ನಿಮಗೆ ಪ್ರೂಫ್ ಸಮೇತನೇ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ತರ ಹುಲ್ಲನ್ನ ಕೆರ್ದಿ ತಿಂತೈತೆ ನೀವೇ ಕಣ್ಣಾರೆ ನೋಡ್ಕೊಳ್ಳಿ. ಎಲ್ಲಾ ತರದ ಮೇವನ್ನು ಕೂಡ ತಿನ್ನತ್ತೆ. ಸೀಮೆ ಹುಲ್ಲು, ಭತ್ತದ ಹುಲ್ಲು, ರಾಗಿ ಹುಲ್ಲು, ನೆಲದ ಹುಲ್ಲು, ಸೈಲೇಜು ಎಲ್ಲಾ ತರದ ಮೇವನ್ನು ಕೂಡ ತಿನ್ನತ್ತೆ. ಮತ್ತೆ ಎಷ್ಟು ಬಿಸಿಲಿದ್ರು ಕೂಡ ತಡೆಯುತ್ತೆ. ಸ್ವಲ್ಪನೂ ಕೂಡ ತೇಗ್ದಂಗೆ, ಬಾಯಿದಿಂದ ಸ್ವಲ್ಪನೂ ಕೂಡ ಜಲ್ ಸುರಿಸದಂಗೆ ಆದಷ್ಟು ಎಷ್ಟು ಬಿಸಿಲಿದ್ರು ಕೂಡ ತಡೆಯುತ್ತೆ. ಹಳ್ಳಿ ಕಡೆ ಇರೋ ಹಸುವಿಂದ ಏನು ಪ್ರಾಬ್ಲಮ್ ಇಲ್ಲ, ತುಂಬಾನೇ ಚೆನ್ನಾಗೈತೆ ರೈತರ ಕೈದಲ್ಲಿರೋ ಹಸು. ಮತ್ತೆ ಆದಷ್ಟು ಎಷ್ಟು ಹೈಟ್ ಐತೆ, ಎಷ್ಟು ಲೆಂತ್ ಐತೆ ನೀವೇ ಚೆಕ್ ಮಾಡ್ಕೋಬೋದು. ನನ್ನ ಅಂದಾಜಿಂದ ಹೈಟ್ ಬಂದು ಒಂದು 4.5 ಅಡಿಯಷ್ಟು ಹೈಟ್ನ ಹೊಂದೈತೆ. ಲೆಂತು ನನ್ನ ಪ್ರಕಾರ 7 ಅಡಿಯಷ್ಟು ಲೆಂತ್ನು ಕೂಡ ಹೊಂದೈತೆ. ತುಂಬಾನೇ ಚೆನ್ನಾಗೈತೆ. ಬನ್ನಿ, ಈಗ ಹಾಲಿನ ನರಾನು ಕೂಡ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಒಳ್ಳೆ ಪಂಜಾಬ್ ಫಿಟ್ಟಿಂಗ್ ಕೆಚ್ಚಲನ್ನ ಹೊಂದಿರೋ ಹಸು, ಒಳ್ಳೆ ಗುಂಡ್ ಕೆಚ್ಚಲು ನೋಡ್ಕೊಳ್ಳಿ. ಮಂಡಿಕ್ಕಿಂತ ಮೇಲ್ಗಡೆನೇ ಐತೆ ಒಳ ಕೆಚ್ಚಲು, ತುಂಬಾನೇ ಚೆನ್ನಾಗೈತೆ. ಈ ತರ ಕೆಚ್ಚಲನ್ನ ಹೊಂದಿರಬೇಕು. ಕೆಲವೊಂದು ಹಸುಗಳಲ್ಲಿ ಮಂಡಿಕ್ಕಿಂತ ಕೆಳಗಡೆ ಇರುತ್ತೆ ಕೆಚ್ಚಲು. ಆ ಥರ ಇರೋ ಹಸುಗಳು ಹಾಲಿನ ಪ್ರಮಾಣ ಕಡಿಮೆ ಕೊಡ್ತವೆ. ಈ ಥರ ಗುಂಡ್ ಕೆಚ್ಚಲು ಇರಬೇಕು, ಒಳ ಕೆಚ್ಚಲು ಇರಬೇಕು. ಅಂಥ ಹಸುಗಳೇ 100% ಹಾಲು ಜಾಸ್ತಿ ಕೊಡ್ತವೆ. ಮತ್ತೆ ಹಾಲಿನ ನರ ನೀವು ಚೆಕ್ ಮಾಡ್ಕೋಬೋದು. ಹಾವಿನ ರೀತಿಯಲ್ಲಿ ಉದ್ದಕ್ಕೆ ಯಾವ ಪಾಟಿ ಉದ್ದಕ್ಕೆ ಕಾಣಿಸ್ತೈತೆ ನೀವೇ ಚೆಕ್ ಮಾಡ್ಕೊಳ್ಳಿ. ಮತ್ತೆ 4 ತೊಟ್ಟನು ಕೂಡ ಸಮ ಇವೆ. ಒಳ್ಳೆ ಪೆನ್ಸಿಲ್ ತೊಟ್ಟುಗಳನ್ನ ಹೊಂದಿರೋ ಹಸು, ಕರಿ ತೊಟ್ಟುಗಳು ತುಂಬಾನೇ ಚೆನ್ನಾಗೈತೆ. ಈ ಥರ ತೊಟ್ಟುಗಳಿಗೆ ಯಾವುದೇ ಕೆಚ್ಚಲು ಬಾವಾಗಲಿ ಕಲ್ಲು ಬಾವಾಗಲಿ ಜಾಸ್ತಿ ಕಾಣಿಸ್ಕೊಳ್ಳಲ್ಲ. ಮತ್ತು ಒಳ್ಳೆ ಹೈಟು ಲೆಂತು ಹೊಂದಿರೋ ಹಸು ತುಂಬಾನೇ ಚೆನ್ನಾಗೈತೆ. ಹಣೆ ಮೇಲೆ ಸ್ಟಾರ್ನು ಕೂಡ ಹೊಂದೈತೆ, ಪಕ್ಕ ಹಳ್ಳಿ ಹಸು. ಮತ್ತೆ ರೈಟ್ ಸೈಡ್ದು ಹಾಲಿನ ನರ ಮತ್ತೆ ತೊಟ್ಗಳನ್ನು ನೀವೇ ನೋಡ್ಕೊಳ್ಳಿ. ರೈಟ್ ಸೈಡ್ದು ಹಾಲಿನ ನರ ಯಾವ ಥರ ದಪ್ಪಕ್ಕೆ ಉದ್ದಕ್ಕೆ ಕಾಣಿಸ್ತೈತೆ ನೀವೇ ಚೆಕ್ ಮಾಡ್ಕೊಳ್ಳಿ. ರೈಟ್ ಸೈಡ್ದು ತೊಟ್ಗಳನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. 4 ತೊಟ್ಟನು ಕೂಡ ಪೆನ್ಸಿಲ್ ತೊಟ್ಗಳು, ಒಳ್ಳೆ ಚೆನ್ನಾಗೈತೆ ತೊಟ್ಗಳನ್ನು ಕೂಡ. ಒಳ್ಳೆ ಹಣೆ ಮೇಲೆ ಸ್ಟಾರ್ನು ಕೂಡ ಹೊಂದೈತೆ. ಒಳ್ಳೆ ಹೈಟು ಲೆಂತು 4.5 ಅಡಿಯಷ್ಟು ಹೈಟ್ನ ಹೊಂದೈತೆ, ಲೆಂತು 7 ಅಡಿಯಷ್ಟು ಲೆಂತ್ನು ಕೂಡ ಹೊಂದೈತೆ. ತುಂಬ ಚೆನ್ನಾಗೈತೆ. ಬನ್ನಿ ಈಗ ಹಾಲು ಕರಿಯೋದನ್ನು ಕೂಡ ಪ್ರೂಫ್ ಸಮೇತನೇ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಹಾಲು ಕರಿಯೋದಂತೂ ಸ್ಟಾರ್ಟ್ ಮಾಡಿದ್ದೀವಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದರೆ ಎಷ್ಟು ಲೀಟ್ರ್ ಹಾಲು ಬಂತು ಮತ್ತು ಸಾಧು ಗುಣ ಯಾವ ಥರ ಐತೆ, ಯಾವ ತೊಟ್ಟಲ್ಲಿ ಹಾಲು ಬರ್ತಾ ಇಲ್ಲ ಎಲ್ಲನೂ ಕೂಡ ನಿಮಗೆ ಪ್ರೂಫ್ ಸಮೇತನೇ ಸಿಗುತ್ತೆ. ಆದಷ್ಟು ನಿಮಗೆ ಎಲ್ಲ ಮಾಹಿತಿನೂ ಕೂಡ ನಾನು ಪ್ರೂಫ್ ಸಮೇತನೇ ಕೊಡ್ತಾ ಇರ್ತೀನಿ. ಅದೇ ಥರ ಈ ವಿಡಿಯೋದಲ್ಲೂ ಕೂಡ ನಿಮಗೆ ಆದಷ್ಟು ಪ್ರೂಫ್ ಸಮೇತನೇ ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಕೂಡ ಬೇರೆಯವ್ರ ಥರ ಗಬ್ಬದ ಹಸುಗಳನ್ನ ತಂದು ಮಾರಾಟ ಮಾಡ್ಬೋದು. ಬಟ್ ಗಬ್ಬದ ಹಸುಗಳಲ್ಲಿ ನಾವು ಎಕ್ಸಾಕ್ಟ್ಲಿ ಇಷ್ಟೇ ಲೀಟ್ರ್ ಹಾಲು ಕೊಡುತ್ತೆ, ಇದೇ ತೊಟ್ಟಲ್ಲಿ ಹಾಲು ಬರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಒಂದು ಅಂದಾಜಿಂದ ನಾವು ಕೆಚ್ಚಲನ್ನ ನೋಡ್ಬಿಟ್ಟು ಹೇಳ್ಬೋದು ಇಷ್ಟು ಲೀಟ್ರ್ ಹಾಲು ಕೊಡುತ್ತೆ, ಮತ್ತು ತೊಟ್ಟುಗಳು ಸಮ ನೋಡ್ಬಿಟ್ಟು ಎಲ್ಲ ತೊಟ್ಟಲ್ಲೂ ಕೂಡ ಹಾಲು ಬರುತ್ತೆ ಅಂತ ಒಂದು ಅಂದಾಜಿಂದ ನಾವು ಹೇಳ್ಬೋದು. ಬಟ್ ಒಂದು ಎಕ್ಸಾಕ್ಟ್ಲಿ ಒಂದು ಗ್ಯಾರಂಟಿಯಿಂದ ನಾವು ಹೇಳೋಕ್ಕಾಗಲ್ಲ. ಪಕ್ಕ ಇಷ್ಟು ಲೀಟ್ರ್ ಹಾಲು ಕೊಡುತ್ತೆ, ಪಕ್ಕ ಎಲ್ಲ ತೊಟ್ಟಲ್ಲೂ ಕೂಡ ಹಾಲು ಬರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಈಗ ರವೆ ಬೂಸ ಮತ್ತು ಗೋಧಿ ಬೂಸ ಮತ್ತು ಕಡಲೆ ಹಿಂಡಿಯಿಂದ ಅತಿ ಜಾಸ್ತಿ ಗಬ್ಬ ಹಸುಗಳಿಗೆ ತಿನ್ಸೋದ್ರಿಂದ ಒಳ್ಳೆ ಅಡಿ ಮಾಡುತ್ತೆ, ಒಳ್ಳೆ ಕೆಚ್ಚಲು ದಪ್ಪ ಕಾಣಿಸುತ್ತೆ. ಬಟ್ ಕರು ಹಾಕಾದ್ಮೇಲೆ ಎಷ್ಟು ಹಾಲು ಕೊಡಬೇಕು ಅಷ್ಟೇ ಹಾಲು ಕೊಡ್ತವೆ. ಮತ್ತು ಯಾವ ತೊಟ್ಟಲ್ಲಿ ಹಾಲು ಬರ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬರ್ತಾ ಇಲ್ಲ ಅದನ್ನು ಕೂಡ ನಮಗೆ ಹೇಳೋಕ್ಕಾಗಲ್ಲ. ಯಾಕಂದರೆ ಎಲ್ಲ ತೊಟ್ಟುಗಳನ್ನು ಕೂಡ ಸಮಾನೇ ಕಾಣಿಸ್ತವೆ. ಬಟ್ಟು ಕೆಲವೊಂದು ತೊಟ್ಟು ಫೇಲ್ ಆಗಿದ್ರು ಕೂಡ ಕಾಣಿಸ್ಕೊಳ್ಳಲ್ಲ. ಅದಕ್ಕೋಸ್ಕರ ನಾನು ಯಾರಿಗೂ ಕೂಡ ಮೋಸ ಹೋಗಬಾರ್ದು, ಯಾರಿಗೂ ದುಡ್ಡು ವೇಸ್ಟ್ ಆಗಬಾರ್ದು, ಆ ಉದ್ದೇಶದಿಂದನೇ ನಾನು ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡ್ತಾ ಇರೋದು. ಕರು ಹಾಕಿರೋ ಹಸುಗಳಿಂದ ಎಲ್ಲರಿಗೂ ಕೂಡ ಲಾಭ ಆಗುತ್ತೆ. ಯಾಕಂದರೆ ಬನ್ನಿ 2 ದಿನ ಇದ್ದಿ 4 ಸತಿ ಹಾಲೆಲ್ಲ ಕರ್ದಿ ಯಾವ ತೊಟ್ಟಲ್ಲಿ ಹಾಲು ಬರ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬರ್ತಾ ಇಲ್ಲ, ಮತ್ತು ಸಾಧು ಗುಣ ಯಾವ ಥರ ಐತೆ, ಕರು ಹಾಕಿ ಎಷ್ಟು ದಿನ ಆಗೈತೆ, ಕರು ಯಾವುದು ಎಲ್ಲನೂ ಕೂಡ ನಿಮಗೆ ಪ್ರೂಫ್ ಸಮೇತನೇ ಸಿಗತ್ತೆ. ಆವಾಗ ನಿಮಗೂ ಕೂಡ ಸಮಾಧಾನ ಆಗುತ್ತೆ. ಹಾಂ, ಪಕ್ಕ ಹಾಲು ಕೊಡ್ತೈತೆ, ನಾವು ತಗೊಂಡು ಹೋಗ್ಬೋದು, ಈ ರೇಟಕ್ಕೆ ತಗೋಬೋದು, ಸಾಧು ಗುಣ ಎಲ್ಲ ಚೆನ್ನಾಗೈತೆ, ಯಾವುದೇ ಕಾರಣಕ್ಕೂ ಮೋಸ ಹೋಗಲ್ಲ ನಾವು ಅಂತ ನಿಮಗೂ ಕೂಡ ಸಮಾಧಾನ ಆಗತ್ತೆ, ನಮಗೂ ಕೂಡ ಸಮಾಧಾನ ಆಗತ್ತೆ. ಅದಕ್ಕೋಸ್ಕರ ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡ್ತಾ ಇಲ್ಲ, ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡ್ತಾ ಇದ್ದೀನಿ. ಮತ್ತು ನನ್ನ ಫಾರ್ಮಲ್ಲೇ 2 ದಿನ ಬೇಕಾದರೆ ಉಳ್ಕೊಂಡು 4 ಸತಿ ಹಾಲನ್ನು ಕೂಡ ನೀವು ಕರ್ದು ತಗೋಬೋದು, ಯಾವುದೇ ನನಗೆ ತೊಂದರೆ ಇಲ್ಲ. 2 ದಿನದ್ದು ಬೇಕಾದರೆ ರೂಮು, ಊಟ ಎಲ್ಲನೂ ಕೂಡ ನಂದೇ ವ್ಯವಸ್ಥೆ ಇರುತ್ತೆ, ಅದ್ರದ್ದೇನು ಚಾರ್ಜ್ ಇರಲ್ಲ. ನಿಮಗೆ ಇಷ್ಟ ಆಗಿದ್ರೆ ಬನ್ನಿ, 2 ದಿನ ಇದ್ದು 4 ಸತಿ ಹಾಲೆಲ್ಲ ಕರ್ದು ನೀವು ನೋಡಿ ಹಸುಗಳನ್ನ ತಗೊಂಡು ಹೋಗೋ ವ್ಯವಸ್ಥೆನೂ ಕೂಡ ಐತೆ. ಈ ಥರ ವ್ಯವಸ್ಥೆ ನಿಮಗೆ ಯಾವುದೇ ಸಂತೆಗಳಲ್ಲೂ ಕೊಡಲ್ಲ, ಎಲ್ಲೂ ಕೂಡ ಈ ಥರ ವ್ಯವಸ್ಥೆ ನಿಮಗೆ ಕೊಡಲ್ಲ. 2 ದಿನ ಇದ್ದು 4 ಸತಿ ಹಾಲೆಲ್ಲ ಕರ್ದು ನೀವು ನೋಡಿ ತಗೋಬೋದು ಅಂತ ವ್ಯವಸ್ಥೆ ಯಾರು ಕೂಡ ನಿಮಗೆ ಕೊಡಲ್ಲ. ಅಂಥ ವ್ಯವಸ್ಥೆನ ನಾನು ನಿಮಗೆ ಕೊಡ್ತಾ ಇದ್ದೀನಿ. 2 ದಿನ ಇದ್ದು 4 ಸತಿ ಹಾಲೆಲ್ಲ ಕರ್ದು ನೋಡಿ ತಗೊಳ್ಳಿ, ನೀವು ಯಾವುದೇ ಕಾರಣಕ್ಕೂ ಮೋಸ ಹೋಗಲ್ಲ, ನಿಮಗೂ ಕೂಡ ಹಸುನ ತಗೋಬೋದಾ ಇಲ್ವಾ, ಮೋಸನ ಎಲ್ಲಾನು ಕೂಡ ನಿಮಗೆ ಪ್ರೂಫ್ ಸಮೇತನೇ ಸಿಗುತ್ತೆ. ಅದಕ್ಕೋಸ್ಕರನೇ ನಾನು ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡ್ತಾ ಇರೋದು. ನನ್ನ ಉದ್ದೇಶ ಕರೆಕ್ಟಾಗಿದ್ದರೆ ದಯವಿಟ್ಟು ಎಲ್ಲರೂ ಕೂಡ ಕಮೆಂಟ್ ಮಾಡಿ, ನಿಮ್ಮ ಉದ್ದೇಶ ಸರಿಯಾಗೈತೆ, ನೀವು ಮಾಡ್ತಾ ಇರೋದು ನಿಜ, ಕರೆಕ್ಟು, ಯಾರಿಗೂ ಮೋಸ ಹೋಗಲ್ಲ ಅನ್ನೋದಿದ್ರೆ ದಯವಿಟ್ಟು ಕಮೆಂಟ್ಸ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ ಫ್ರೆಂಡ್ಸ್, ಈಗ ಈ ಹಸು ಬಗ್ಗೆ ಆದಷ್ಟು ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಹಸು ಬಂದು ಮಟ್ಟ ಹಲ್ಲು, ಕರು ಹಾಕಿರೋದು ಮೂರನೇ ಸೋಲಿನ ಕರು. ಕರು ಹಾಕಿ ಪಕ್ಕ 18 ದಿನ ಆಗೈತೆ. ನೋಡಿ ಫ್ರೆಂಡ್ಸ್, ಈ ಕರು ಬಂದು ವರ್ಷಕ್ಕೆ 100 ಸೆಮೆನ್ಗಳನ್ನ ಕೊಡ್ತಾರೆ ನೋಡಿ. ವರ್ಷಕ್ಕೆ ABSದು 100 ಸೆಮೆನ್ಗಳು ಅಂತ. ಅದರಿಂದ ಹುಟ್ಟಿರೋ ಕರು 350 ರೂಪಾಯಿನ ಕೊಟ್ಬಿಟ್ಟು ಅವರು ಹಾಕ್ಸಿರೋದು ಸೆಮೆನು. ಅವ್ರ ಹತ್ರ ಪ್ರೂಫ್ ಎಲ್ಲಾನು ಕೂಡ ಐತೆ. ಅದರಿಂದ ಹುಟ್ಟಿರೋ ಕರು ಇದು. ABS ಆದರೂ ತಿಳ್ಕೊಳ್ಳಿ, ನಾನ್ ABS ಆದರೂ ತಿಳ್ಕೊಳ್ಳಿ, ಬಟ್ ಕರು ಹುಟ್ಟಿದ್ದಾಗ ಹೈಟು ಲೆಂತು ಎಲ್ಲಾನು ಕೂಡ ಚೆನ್ನಾಗಿತ್ತು. ಬಟ್ ಅದಕ್ಕೆ ಹುಟ್ಟಿದ್ದು 4 ದಿನಕ್ಕೇನೆ ಪಾಪ ಗಂಟು ರೋಗ ಬಂದ್ಬಿಡ್ತು. ಅದರಿಂದ ಆದಷ್ಟು ಕರು ಒಂದು ಸ್ವಲ್ಪ ವೀಕ್ ಆಗ್ಬಿಡ್ತು. ಈಗ ಕರು ಆದಷ್ಟು ಗಂಟು ರೋಗ ಎಲ್ಲಾನು ಕೂಡ ವಾಸಿ ಆಗೈತೆ. ತುಂಬ ಶಾರ್ಪ್ನು ಕೂಡ ಐತೆ, ಒಳ್ಳೆ ಹೈಟು ಲೆಂತ್ನು ಕೂಡ ಹೊಂದೈತೆ. ಒಳ್ಳೆ ಪಿಂಕ್ ತುಟಿ, ಪಿಂಕ್ ವಾಶ್ರೂಮ್ ಜಾಗ, 4 ತೊಟ್ಟ ಮೇಲೇನು ಕೂಡ ಬ್ಲ್ಯಾಕ್ ಪ್ಯಾಚಸ್ಗಳನ್ನು ಕೂಡ ಹೊಂದೈತೆ. ಒಳ್ಳೆ ಚೆನ್ನಾಗೈತೆ ಕರು. ABS ಆದರೂ ತಿಳ್ಕೊಳ್ಳಿ, ನಾನ್ ABS ಆದರೂ ತಿಳ್ಕೊಳ್ಳಿ. ಹಸು ಬಂದು ಮಟ್ಟ ಹಲ್ಲು, ಮೂರನೇ ಸೋಲು ಹಾಕಿರೋದು. ಕರು ಹಾಕಿ ಪಕ್ಕ 18 ದಿನ ಆಗೈತೆ. ಒಂದು ಟೈಮ್ಗೆ 7.5 ಲೀಟ್ರಷ್ಟು ಪಕ್ಕ ಹಾಲು ಬರ್ತೈತೆ. ಈಗ ವ್ಯಾಕ್ಸಿನ್ ಹಾಕ್ಸಿದ್ದೀನಿ, ಕಾಲ್ ಬಾಯಿ ಜ್ವರದ್ದು ಒಂದು ಇಂಜೆಕ್ಷನ್ಸ್ನ ಹಾಕ್ಸಿದ್ದೀನಿ ನಾನು. ಅದರಿಂದ ಒಂದು ಸ್ವಲ್ಪ ಹಾಲಿನ ಪ್ರಮಾಣ 7 ಲೀಟ್ರು, ಒಂದು ಟೈಮ್ಗೆ 7 ಲೀಟ್ರಷ್ಟು ಹಾಲು ಬರ್ತೈತೆ. ತುಂಬ ಚೆನ್ನಾಗೈತೆ. ಒಂದು ದಿನಕ್ಕೆ 15 ಲೀಟ್ರಷ್ಟು ಹಾಲು ಬರುತ್ತೆ. ಬೆಲೆ ಬಂದ್ಬಿಟ್ಟು 58,000 ರೂಪಾಯಿ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಕಾಲ್ ಮಾಡಿ. ಈಗಲೇ ನೀವೇ ಪ್ರೂಫ್ ಸಮೇತನೇ ನೋಡ್ಕೊಳ್ಳಿ. ಒಂದು ಟೈಮ್ಗೆ 7 ಲೀಟ್ರಷ್ಟು ಹಾಲು ಪಕ್ಕ ಬಂದೈತೆ. ನೀವೇ ಕಣ್ಣಾರೆ ನೋಡ್ಕೊಳ್ಳಿ. 7 ಲೀಟ್ರು ಒಂದು ಟೈಮ್ ಬಂದೈತೆ. ಒಂದು ದಿನಕ್ಕೆ 15 ಲೀಟ್ರಷ್ಟು ಹಾಲು ಬರುತ್ತೆ. ನನ್ನ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೈತನ ಮಗನ್ನ ಸಪೋರ್ಟ್ ಮಾಡಿ.